ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಕೆ ಶಂಕರ್ ಅಂತ, ಈ ಅಂತರಗಂಗಾ ವಿದ್ಯಾಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿ. ಈ ಒಂದು ವಿಶ್ವ ಫಿಸಿಯೋಥೆರಪಿ ದಿನವನ್ನು ನಮ್ಮ ಸಂಸ್ಥೆಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಫಿಸಿಯೋಥೆರಪಿ ಮಕ್ಕಳಿಗೆ, ನಮ್ಮಲ್ಲಿರ್ತಕ್ಕಂಥ ಮಕ್ಕಳಿಗೆ, ಅಂದರೆ CP ಮಕ್ಕಳು, ಈ ಮಕ್ಕಳಿಗೆ, ಬುದ್ಧಿಮಾಂದ್ಯ ಮಕ್ಕಳಲ್ಲಿ ಕೆಲವರಿಗೆಲ್ಲನೂ ನಾನಾ ತೊಂದರೆ ಇರುತ್ತೆ. ಅಂಥ ಮಕ್ಕಳಲ್ಲಿ ನಾವು ಈ ಫಿಸಿಯೋಥೆರಪಿನ ಪ್ರತಿನಿತ್ಯ ಮಾಡಿಸ್ತಾ ಇರ್ತೀವಿ. ಈ ಫಿಸಿಯೋಥೆರಪಿ ಮಾಡೋದ್ರಿಂದ ಪೂರ್ಣ ಅಂಗವಿಕಲತೆಯನ್ನು ನಾವು ನಿವಾರಣೆ ಮಾಡೋದಕ್ಕೆ ಆಗುವಂಥ ಒಂದು ವಿಶೇಷ ಸಾಧನೆ ಇದು. ಆ ಫಿಸಿಯೋಥೆರಪಿ ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಆ ಫಿಸಿಯೋಥೆರಪಿನ ಮಾಡೋದ್ರಿಂದ ಮಕ್ಕಳು ಸ್ವತಂತ್ರವಾಗಿ ಅವರೇ ಊಟ ತಿನ್ನುವಂಥ ಕೆಲಸ, ಬದುಕೋದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ನಾವು ಎಕ್ಸಸೈಸಸ್ನ, ವ್ಯಾಯಾಮಗಳನ್ನು ಮಾಡ್ತಕ್ಕಂಥ ಈ ಫಿಸಿಯೋಥೆರಪಿನ ಇವತ್ತು ನಮ್ಮ ಸಂಸ್ಥೆಯಲ್ಲಿ ಫಿಸಿಯೋಥೆರಪಿ ದಿನವನ್ನಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಇದಕ್ಕೆ ನಮಗೆ ಬೆಂಗಳೂರಿನ ನರಗುಂದ ಫಿಸಿಯೋಥೆರಪಿ ಕಾಲೇಜಿನ ಸಂಸ್ಥೆಯವರು ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ. ಇವತ್ತು ಅವರೆಲ್ಲ ಬಂದು ನಮಗೆ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ನಡೆಸ್ಕೊಡ್ತಾ ಇರೋದು ತುಂಬ ಸಂತೋಷ. ಅವರು ಪ್ರತಿ ವರ್ಷ ನಮ್ಮ ಜೊತೆಯಲ್ಲಿ ಈ ಒಂದು ಫಿಸಿಯೋಥೆರಪಿ ದಿನವನ್ನು ಇಲ್ಲಿ ಮಾಡಿ, ಜೊತೆಗೆ ಮಕ್ಕಳಿಗೆ ಫಿಸಿಯೋಥೆರಪಿಯನ್ನು ಮಾಡಿ, ಬೇಕಾಗಿರ್ತಕ್ಕಂಥ ಕೆಲವು ಉಪಯುಕ್ತ ವಸ್ತುಗಳನ್ನು ಇಲ್ಲಿ ನಮಗೆ ಕೊಡ್ತಕ್ಕಂಥ ಒಂದು ಕೆಲಸದಲ್ಲಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಹಾಗೆ ಇವತ್ತು ವಿಶೇಷವಾಗಿ ನಮ್ಮ ಸಂಸ್ಥೆಗೆ ನಮ್ಮ ಕೋಲಾರ ಜಿಲ್ಲಾ ಅಪರ ಜಿಲ್ಲಾಧಿಕಾರಿಗಳು ಮಂಗಳಾ ಮೇಡಮ್ ಅವರು ಬಂದು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಹೀಗೆ ಅವರವರು ಒಂದು ಫಿಸಿಯೋಥೆರಪಿ, ಸ್ಪೀಚ್ ಥೆರಪಿ, ಪ್ರತಿನಿತ್ಯ ನಮ್ಮ ಮಕ್ಕಳ ಒಂದು ಏಳಿಗೆಗೆ ಬೇಕಾಗಿರ್ತಕ್ಕಂಥ ಕೆಲಸಗಳನ್ನು ಕೆಲವು ಅಧಿಕಾರಿಗಳು ಅಥವಾ ಕೆಲವು ಸಂಸ್ಥೆಗಳವರು ಬಂದು ಕೈ ಜೋಡಿಸೋದ್ರಿಂದ ನಾವು ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡೋದಕ್ಕೆ ನಮಗೆ ಅನುಕೂಲ ಆಗುತ್ತೆ. ನಾನು ಎಲ್ಲರಲ್ಲೂ ವಿನಂತಿ ಮಾಡ್ತೀನಿ, ದಯವಿಟ್ಟು ಈ ಬುದ್ಧಿಮಾಂದ್ಯ ಮಕ್ಕಳಿಗೆ ನಾವು ಮಾಡ್ತಾ ಇರ್ತಕ್ಕಂಥ ಕೆಲಸದಲ್ಲಿ ನಿಮ್ಮದು ಕೂಡ ಸಹಕಾರ, ಸಹಾಯ ಹಸ್ತವನ್ನು ನೀಡಿ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ನಾವು ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡೋದಕ್ಕೆ ನಮಗೂ ಅನುಕೂಲ ಅನುವು ಮಾಡನ್ನು ಮಾಡಿಕೊಡಿ ಅಂತ ನಾನು ಹೃದಯಪೂರ್ವಕವಾಗಿ ವಿನಂತಿಸ್ಕೊಳ್ತೀನಿ. Thank you.